ಹನ್ನೊಂದು ಎ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಕ್ತಾಯವಾಗಿದೆ. ಹನ್ನೊಂದು ಎ ಪಾಯಿಂಟ್ನಲ್ಲಿ ಯಾವುದೇ ರೀತಿಯ ಅಸ್ಥಿ ಪಂಜರಗಳು ಪತ್ತೆ ಆಗಿಲ್ಲ. ನೋಡಿ, ಹನ್ನೊಂದು ಎ ಪಾಯಿಂಟ್ ಏನು ಹೊಸದಾಗಿ ಆ ಪಾಯಿಂಟ್ನಲ್ಲಿ ಶೋಧವನ್ನ ನಡೆಸಲಾಗ್ತಾ ಇತ್ತು, ಸದ್ಯ ಆ ಕಾರ್ಯ ಮುಕ್ತಾಯವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಯಾವುದೇ ರೀತಿ ಕಳೆ ಬರಹಗಳು ಅಲ್ಲಿ ಸಿಕ್ಕಿಲ್ಲ. ಸದ್ಯ ಎಸ್ಐಟಿ ಅಧಿಕಾರಿಗಳು ಅಲ್ಲಿ ಶೋಧವನ್ನ ಮುಗಿಸಿದ್ದಾರೆ. ನೋಡಿ, ಒಂದು ಕಡೆ ಸುಳಿವೇನಾದ್ರೂ ಇತ್ತಾ ಅನ್ನುವಂಥದ್ದು ಹೇಳ್ತಾ ಇದ್ವಿ ಎಸ್ I T ಅಧಿಕಾರಿಗಳಿಗೆ. ಏಕೆಂದ್ರೆ ಹದಿಮೂರನೇ ಪಾಯಿಂಟ್ ಅನ್ನ ಬಿಟ್ಟು ಹನ್ನೊಂದು ಎ ಪಾಯಿಂಟ್ ನಲ್ಲಿ ಯಾಕೆ ಶೋಧಕ್ಕೆ ಇಳಿದ್ರು, ತತ್ಕ್ಷಣದಲ್ಲಿ ಯಾಕೆ ಆ ನಿರ್ಧಾರವನ್ನ ಕೈಗೊಂಡ್ರು ಅಂತ ಏನಾದ್ರೂ ಸುಳಿವು ಸಿಕ್ಕಿತ್ತಾ ಅನ್ನುವಂಥದ್ದು. ಆದ್ರೆ ಈಗ ಶೋಧ ನಡೆಸಿದಾಗ ಗೊತ್ತಾಗ್ತಾ ಇದೆ ಯಾವುದೇ ರೀತಿ ಅಲ್ಲಿ ಕುರುಹುಗಳು ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೇ ರೀತಿ ಮನುಷ್ಯನ ಮೂಳೆ ಆಗ್ಲಿ ಅಸ್ಥಿ ಪಂಜರಗಳಾಗ್ಲಿ ಯಾವುದು ಕೂಡ ಅಲ್ಲಿ ಪತ್ತೆ ಆಗಿಲ್ಲ. ಹೀಗಾಗಿ ಎಸ್ I T ಅಧಿಕಾರಿಗಳು ಅಲ್ಲಿ ಶೋಧವನ್ನ ಮುಗಿಸಿದ್ದಾರೆ. ಮುಂದೆ ಯಾವ ನಿರ್ಧಾರವನ್ನ ಕೈಗೊಳ್ತಾರೆ? ಹದಿಮೂರನೇ ಪಾಯಿಂಟ್ಗೆ ಏನಾದ್ರೂ ಮತ್ತೆ ಕೈ ಹಾಕ್ತಾರಾ? ಈಗಾಗಲೇ ಅಲ್ಲಿ ಬ್ಯಾರಿಗೇಡ್ಗಳನ್ನ ಅಳವಡಿಸಿ ಅಲ್ಲಿ ಯಾರೂ ಹೋಗದಂತೆ ಸಂರಕ್ಷಿತ ಜಾಗ ಅಂತ ಹೇಳಿ ಅಲ್ಲಿ ಇರಿಸಲಾಗಿದೆ. ಹದಿಮೂರನೇ ಪಾಯಿಂಟ್ ನಲ್ಲಿ ಇದು ಕೂಡ ಶೋಧ ನಡೆದಿಲ್ಲ. ಹೀಗಾಗಿ ಮುಂದೇನು ತೀರ್ಮಾನವನ್ನ ಕೈಗೊಳ್ತಾರೆ ಅನ್ನೋದನ್ನ ಗಮನಿಸಬೇಕಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ಆ, ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಪೃಥ್ವಿ, ಹನ್ನೊಂದು ಎ ಪಾಯಿಂಟ್ ನಲ್ಲಿ ಶೋಧವನ್ನ ನಡೆಸಿದಂತಹ ಸಂದರ್ಭದಲ್ಲಿ ಎಸ್ I T ಅಧಿಕಾರಿಗಳಿಗೆ ಏನಾದ್ರೂ ಅದ್ರ ಬಗ್ಗೆ ಮಾಹಿತಿ ಸಿಗ್ತಾ ಅಥವಾ ಸುಳಿವೇನಾದ್ರೂ ಸಿಗ್ತಾ ಅನ್ನುವಂತಹ ಒಂದಷ್ಟು ಆ, ಪ್ರಶ್ನೆ ಇತ್ತು. ಆದ್ರೆ ಈಗ ಹನ್ನೊಂದನೇ ಪಾಯಿಂಟ್ ಮುಕ್ತಾಯ ಆಗಿದೆ, ಆದ್ರೂ ಕೂಡ ಏನೂ ಸಿಕ್ಕಿಲ್ಲ ಅಲ್ಲಿ, ಯಾವುದೇ ರೀತಿ ಕಳೆಬರಹ ಆಗ್ಲಿ ಅಥವಾ ಅಸ್ಥಿ ಪಂಜರ ಆಗ್ಲಿ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಸದ್ಯ ಸಿಚುವೇಶನ್ ಹೇಗ್ ಕಂಡು ಬರ್ತಾ ಇದೆ, ಆ, ಅಲ್ಲಿನ ಅಪ್ಡೇಟ್ಸ್ ಕೊಡೋದಾದ್ರೆ ಪೃಥ್ವಿ.
ಆ ಮಧು ನಾಗರಾಜ್, ಸದ್ಯಕ್ಕೆ ಲೆವೆನ್ ಎ ಪಾಯಿಂಟ್ ಈ ಒಂದು ಉತ್ಖನನ ಕಾರ್ಯ ಕಂಪ್ಲೀಟ್ ಆಗಿದೆ. ಸೊ ಅಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಯಾಕೆಂತ ಹೇಳಿದ್ರೆ ಏನು ಬೆಳಗ್ಗೆ ಹನ್ನೆರಡು ಕಾಲು ಹನ್ನೆರಡುವರೆಯಿಂದ ಆರಂಭವಾದಂತಹ ಈ ಒಂದು ಶೋಧ ಕಾರ್ಯಾಚರಣೆ ಈಗ ಮುಗ್ದಿರುವಂಥದ್ದು. ಸೊ ಈ ಸುದೀರ್ಘ ಒಂದು ಕಾರ್ಯಾಚರಣೆಯಲ್ಲಿ ಕೇವಲ ಕೆಲವೊಂದು ಎರಡು ಮೂರು ಭಾಗದಲ್ಲಿ ಅಗೆಲಾಯಿತು, ಕೇವಲ ಮೂರು ಫೀಟನ್ನು ಅಗೆಲಾಯಿತು ಅನ್ನೋ ಮಾಹಿತಿ ಸಿಗ್ತಾ ಇರುವಂಥದ್ದು. ಅಂದರೆ ದೂರುದಾರ ಎಲ್ಲೋ ಒಂದು ಕಡೆ ಆ ಪ್ರದೇಶಗಳಲ್ಲಿ ಎಕ್ಸಾಕ್ಟ್ ಆಗಿ ಅಂದರೆ ಅಂಥ ಪ್ರದೇಶಗಳಲ್ಲಿ ನಾನು ಹೂತಿದ್ದೆ ಅನ್ನೋದು ಯಾವುದೇ ರೀತಿ ಬಲವಾದ ಮಾಹಿತಿಯನ್ನು ನೀಡಿರಲಿಲ್ಲ. ಆದರೆ ಒಂದು ಅಸ್ಥಿಪಂಜರ ಮೇಲ್ಮೈಯಲ್ಲಿ ಮೇಲ್ಮೈಯಲ್ಲಿ ಸಿಕ್ಕಿದ್ರಿಂದ ಆ ಒಂದು ಪ್ರದೇಶವನ್ನು ಲೆವೆನ್ ಎ ಅಂತ ಹೇಳಿ ಗುರುತು ಮಾಡಿ ಅಲ್ಲಿಗೆ ಕರ್ಕೊಂಡು ಹೋಗ್ಲಾಗಿತ್ತು. ಕರ್ಕೊಂಡು ಹೋಗಿ ಶೋಧ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ಈಗ ಅಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರಗಳು ಕಳೆಬರ ಯಾವುದು ಸಿಕ್ಕಿಲ್ಲ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಅಲ್ಲಿಂದ ಎಸ್ I T ತಂಡ ಮತ್ತು ಎ ಸಿ ಸ್ಟೆಲ್ಲಾ ವರ್ಗೀಸ್ ಎಲ್ಲರೂ ಕೂಡ ವಾಪಸ್ ಆಗಿರುವಂಥದ್ದು. ಆ ಒಂದು ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ಈಗ ಅಲ್ಲಿಂದ ವಾಪಸ್ ಆಗಿದ್ದಾರೆ. ಸೊ ಅಲ್ಲೇ ಊಟಕ್ಕೆ ಊಟ ಕೂಡ ಒಳಗಡೆ ಹೋಗಿದ್ರಿಂದ ಅವ್ರ ಊಟ ಕೂಡ ಆಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಹೋಗಿ ಕಾರ್ಯಾಚರಣೆಯನ್ನು ಆರಂಭ ಮಾಡುವಂಥ ಸಾಧ್ಯತೆ ಇದೆ. ಆದರೆ ಹದಿಮೂರನೇ ಪಾಯಿಂಟ್ ನಂಬರು ಜಾಸ್ತಿ ವಿಸ್ತೀರ್ಣ ಆಗಿರೋದ್ರಿಂದ ಅಲ್ಲಿ ಆರಂಭ ಮಾಡ್ತಾರಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಇರುವಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ಇಲ್ಲಿಂದ ಹೊರಟಿದ್ದಂಥದ್ದು ಇಲ್ಲಿಂದ ಈಗ ಎಲ್ಲಿಗೆ ಹೋದ್ರು ಅನ್ನೋದನ್ನ ಮುಂದಿನ ಹಂತಗಳಲ್ಲಿ ನಾವು ಅಪ್ಡೇಟ್ ಕೊಡ್ತೀವಿ. ಸದ್ಯಕ್ಕೆ ಈ ಒಂದು ಕಾರ್ಯಾಚರಣೆ ಲೆವೆನ್ ಎನಲ್ಲಿ ಮುಗ್ದಿದೆ. ಸೊ ಲೆವೆನ್ ಎನಲ್ಲಿ ಯಾವುದೇ ರೀತಿಯ ಕಳೆ ಬರ ಅಸ್ಥಿಪಂಜರ ಯಾವುದು ಕೂಡ ಸಿಕ್ಕಿಲ್ಲ. ಸದ್ಯಕ್ಕೆ ಆ ಒಂದು ಲೆವೆನ್ ಪಾಯಿಂಟ್ನ ಮೇಲ್ಭಾಗ ಏನಿತ್ತು ಅಲ್ಲಿ ಅವರು ಹೋಗಿ ಈಗಷ್ಟೇ ವಾಪಸ್ ಆಗಿರುವಂಥದ್ದು. ಅಂದ್ರೆ S I T S P ಏನು Jitendra ದಯಾಮ ಇದ್ರು, ಅವರ ನೇತೃತ್ವದಲ್ಲಿ ಈ ಒಂದು ತಂಡ ಮತ್ತೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಹೋಗಿದ್ದಂಥ ತಂಡ ಈಗ ಬರಿಗೈಯಲ್ಲಿ ವಾಪಸ್ ಆಗಿರುವಂಥದ್ದು.
Okay yes Prithvi,
Madhu Nagaraj.
okay Prithvi, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಮೊಹಂತಿ ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ತನಿಖಾ ಮಾಹಿತಿಯನ್ನ ಪಡಿತಾ ಇದ್ದಾರೆ ಎಸ್ಐಟಿ ಮುಖ್ಯಸ್ಥ ಮೊಹಂತಿ. ಡಿಐಜಿ ಅನುಚೇತ್, ಎಸ್ಪಿ ಸೈಮನ್ ಮಾಹಿತಿ ಸಂಗ್ರಹ. ನೋಡಿ, ಹದಿಮೂರನೇ ಪಾಯಿಂಟ್ ಅನ್ನ ಪರಿಶೀಲಿಸಿ ಡಿಐಜಿ ವಾಪಸ್ಸಾಗಿದ್ದಾರೆ. ಈಗ ಆ ಹದಿಮೂರನೇ ಪಾಯಿಂಟ್ ನಲ್ಲಿ ಶೋಧ ನಡೆಸುವ ಕುರಿತಂತೆ ಈಗ ಚರ್ಚೆ ಆಗ್ತಾ ಇದೆ. ನೇತ್ರಾವತಿ ಡ್ಯಾಂ ಪಕ್ಕದಲ್ಲೇ ಹದಿಮೂರನೇ ಪಾಯಿಂಟ್ ಇದೆ. ಹೀಗಾಗಿ ಅಲ್ಲಿ ಈಗ ಶೋಧವನ್ನ ನಡೆಸಬೇಕಾ ಅನ್ನುವಂತಹ ಕುರಿತಂತೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಎಸ್ ಪಿ ಸೈಮನ್ ಅಲ್ಲಿ ಭೇಟಿ ಕೊಟ್ಟಿದ್ರು ಹದಿಮೂರನೇ ಪಾಯಿಂಟ್ ಹತ್ರ, ಡಿಐಜಿ ಕೂಡ ಭೇಟಿ ಕೊಟ್ಟಿದ್ರು. ಆ ಹದಿಮೂರನೇ ಪಾಯಿಂಟ್ ಅನ್ನ ಪರಿಶೀಲಿಸಿದ ನಂತರದಲ್ಲಿ ಅಲ್ಲಿ ಒಂದ್ ಸ್ವಲ್ಪ ವಿಸ್ತೀರ್ಣವಾದ ಜಾಗ ಇದೆ, ಹೀಗಾಗಿ ಸಾಕಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ. ಹೀಗಾಗಿ ಇವತ್ತು ಆ ಶೋಧವನ್ನ ನಡೆಸಬೇಕಾ ಅಥವಾ ಈ ಕುರಿತಂತೆ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ ಎಸ್ I T, ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್. ಅಶೋಕ್, ಈಗ ಹದಿನನ್ ಹದಿನ ಹನ್ನೊಂದು ಎ ಪಾಯಿಂಟ್ ನಲ್ಲಿ ಶೋಧವನ್ನ ನಡೆಸಿದ್ದಾಯ್ತು, ಆದ್ರೆ ಅಲ್ಲಿ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ, ಏನೊಂದು ಕುರುಹುಗಳು ಕೂಡ ಸಿಕ್ಕಿಲ್ಲ. ಆದ್ರೆ ಈಗ ಇರುವಂತಹ ನಿರೀಕ್ಷೆ ಅಂದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಆದ್ರಾದ್ರೂ ಶೋಧ ನಡೆಯತ್ತಾ ಅಂತ ಹೇಳಿ ಏನ್ ಚರ್ಚೆ ಆಗ್ತಾ ಇದೆ ಅಶೋಕ್ ಅಲ್ಲಿ?
ಆ ಮಧು ನಾಗರಾಜ್, ಈಗಾಗಲೇ ಅನಾಮಿಕ ಸಾಕ್ಷ್ಯ ದೂರುದಾರ ಗುರುತಿಸತಕ್ಕಂಥ ಹದಿಮೂರು ಪಾಯಿಂಟ್ಗಳ ಪೈಕಿ ಹನ್ನೆರಡು ಈಗಾಗಲೇ ಮುಗ್ದಿದೆ. ಇನ್ನು ಬಾಕಿ ಉಳಿದಿರ್ತಕ್ಕಂಥದ್ದು ಪಾಯಿಂಟ್ ನಂಬರ್ ಹದಿಮೂರು. ಆದರೆ ಪಾಯಿಂಟ್ ನಂಬರ್ ಹದಿಮೂರು ಅಲ್ಲಿ ಉತ್ಖನನ ಕಾರ್ಯ ಮಾಡೋದಕ್ಕೆ ಅಲ್ಲಿ ಒಂದಿಷ್ಟು ಅಡೆತಡೆಗಳು ಬರ್ತದೆ. ಯಾಕಂತ ಹೇಳಿದ್ರೆ ಆ ಪಾಯಿಂಟ್ ನಂಬರ್ ಹದಿಮೂರು ಗುರುತಿಸ್ತಕ್ಕಂಥ ಸ್ಥಳದ ಪಕ್ಕದಲ್ಲಿ ನೇತ್ರಾವತಿ ಡ್ಯಾಮ್ ಬರುತ್ತೆ. ಇದರ ಜೊತೆಗೆ ಆ ಪಾಯಿಂಟ್ ನಂಬರ್ ಹದಿಮೂರರ ಪಕ್ಕದಲ್ಲಿ ಎರಡು ವಿದ್ಯುತ್ ಕಂಬ ಬರುತ್ತೆ, ಟ್ರಾನ್ಸ್ಫರ್ ಬಾಕ್ಸ್ ಬರುತ್ತೆ. ಸೊ ಅಲ್ಲಿ ವಿದ್ಯುತ್ ಲೈನ್ ಹಾದು ಹೋಗಿದೆ. ಇದರ ಜೊತೆಗೆ ಎರಡು ವಿದ್ಯುತ್ ಕಂಬಗಳು ಕೂಡ ಇದೆ. ಸೊ ಪಕ್ಕದಲ್ಲೇ ಡ್ಯಾಮ್ ಕೂಡ ಇದೆ. ಸೊ ಯಾವುದಕ್ಕೂ ಕೂಡ ಹಾನಿ ಆಗಬಾರ್ದು. ಹೀಗಾಗಿ ಈ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯತ್ನಿಂದಲೂ ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇದರ ಜೊತೆಗೆ ಮೆಸ್ಕಾಮು, ಇದರ ಜೊತೆಗೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ಜೊತೆ ಕೂಡ ಮಾತನಾಡಿದ್ದಾರೆ. ಒಂದು ವೇಳೆ ಅಲ್ಲಿ ಉತ್ಖನನ ಕಾರ್ಯ ಮಾಡೋದಾದ್ರೆ ಡ್ಯಾಮ್ಗೆ ಏನಾದರೂ ಡ್ಯಾಮೇಜ್ ಆಗುತ್ತಾ, ಇದ್ರ ಜೊತೆಗೆ ವಿದ್ಯುತ್ ಕಂಬ ಇರೋದ್ರಿಂದಾಗಿ ಅಲ್ಲಿ ಏನಾದರೂ ಅವಘಡ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಏನೇನು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ಇನ್ನು ಸ್ವತಃ ಈ ಎಸ್ I ಟಿಯ ಡಿ I G ಆಗಿರ್ತಕ್ಕಂಥ ಅನುಚೇತ್ ಅವರು ಖುದ್ದು ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಹನ್ನೆರಡು ಮುಕ್ಕಾಲಕ್ಕೆ ಎಸ್ I T ಕಚೇರಿಯಿಂದ ತೆರಳಿದ್ದವರು ಸುಮಾರು ಒಂದು ಕಾಲು ಒಂದೂವರೆ ಸುಮಾರಿಗೆ ವಾಪಸ್ ಬಂದಿದ್ರು. ಸೊ ಖುದ್ದು ಅವರೇ ಹೋಗಿ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಪಾಯಿಂಟ್ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಸೊ ಇದೀಗ ಎಸ್ I T ಮುಖ್ಯಸ್ಥರಾಗಿರ್ತಕ್ಕಂಥ Pranab Mohanty, D I G Anucheth, ಇದರ ಜೊತೆಗೆ ಸೈಮನ್ ಅವರೆಲ್ಲರೂ ಕೂಡ ಸಮ ಈ ಒಂದು ಕಾರ್ಯಾಚರಣೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಕಾರ್ಯಾಚರಣೆ ಮಾಡುವ ಬಗ್ಗೆ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವೇಳೆ ಕಾರ್ಯಾಚರಣೆ ಮಾಡೋದಾದ್ರೆ ಇವತ್ತೇ ಮಾಡೋದಾ, ಮಾಡೋದಾಗ ಯಾವ ರೀತಿಯಾದ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕು, ಸೊ ಇದೆಲ್ಲದರ ಬಗ್ಗೆ ಕೂಡ ಏನು ಅಲ್ಲಿನ ಸ್ಥಳೀಯ ಪಂಚಾಯತ್ ಅಧಿಕಾರಿಗಳು ಮತ್ತು ಮೆಸ್ಕಾಮು ಮತ್ತು ಸಣ್ಣ ನೀರಾವರಿ ಇಲಾಖೆ ಈ ಮೂರು ವಿಭಾಗ ಇಲಾಖೆಗಳಿಂದಲೂ ಕೂಡ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ, ಅಧಿಕಾರಿಗಳಿಂದಲೂ ಕೂಡ ಚರ್ಚೆಯನ್ನು ನಡೆಸ್ತಿದ್ದಾರೆ. ಒಂದು ವೇಳೆ ಈಗ ಸಮಯಾವಕಾಶ ಇನ್ನೂ ಇರೋದ್ರಿಂದ ಇವತ್ತಿನ ಕಾರ್ಯಾಚರಣೆ ಮುಂದುವರಿಸುವಂತ ಸಾಧ್ಯತೆ ಇದೆ. ಮೋಸ್ಟ್ಲಿ ಇವತ್ತೇ ಹದಿಮೂರು ಪಾಯಿಂಟ್ ನಂಬರ್ ಹದಿಮೂರಲ್ಲಿ ಉತ್ಖನನ ಕಾರ್ಯ ಮಾಡಿ ಈಗಾಗಲೇ ಸಾಕ್ಷ್ಯ ದೂರುದಾರ ಏನು ಹದಿಮೂರು ಪಾಯಿಂಟ್ಗಳನ್ನು ಏನು ಗುರುತಿಸಿದ್ದ ಅದನ್ನು ಇವತ್ತೇ ಪೂರ್ತಿಗೊಳಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಕೆಲವೇ ಹೊತ್ತಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗ್ಲಿಕ್ಕಿದೆ. Madhu Nagaraj.
Okay Ashok, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಾವು ನೋಡ್ತಾ ಇರೋ ಹಾಗೆ ಹನ್ನೊಂದು ಎ ಆ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಮುಕ್ತಾಯವಾಗಿದೆ. ಈಗ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅಧಿಕಾರಿಗಳು ಹಾಗೆ ಕಾರ್ಮಿಕರು ವಾಪಸ್ ಆಗ್ತಾ ಇರುವಂತಹ ದೃಶ್ಯಗಳು. ಇನ್ನೊಂದು ಕಡೆ ಎಸ್ಐಟಿ ಮುಖ್ಯಸ್ಥ ಡಿಐಜಿ ಅನುಚೇತ್ ಹಾಗೆ ಎಸ್ಪಿ ಸೈಮನ್ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹದಿಮೂರನೇ ಪಾಯಿಂಟ್ ನಲ್ಲಿ ಪರಿಶೀಲನೆಯನ್ನ ನಡೆಸಬೇಕಾ ಬೇಡವಾ ಅನ್ನುವಂತಹ ಕುರಿತಂತೆ ಈಗ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಹದಿಮೂರನೇ ಪಾಯಿಂಟ್ ಇರುವಂತದ್ದು ಒಂದು ವಿಸ್ತೀರ್ಣವಾದ ಜಾಗ, ಜೊತೆಗೆ ನೇತ್ರಾವತಿ ಡ್ಯಾಂನ ಪಕ್ಕದಲ್ಲೇ ಇರುವಂತಹ ಸ್ಥಳ ಆಗಿರುವಂತಹ ಕಾರಣಕ್ಕಾಗಿ, ಜೊತೆಗೆ ಅಲ್ಲಿ ವಿದ್ಯುತ್ ಕಂಬಗಳು ಹಾದು ಹೋಗುತ್ತೆ, ಎರಡು ವಿದ್ಯುತ್ ಕಂಬಗಳು ಹಾದು ಹೋಗುವಂತಹ ಜಾಗ ಅದು, ಜೊತೆಗೆ ವಿದ್ಯುತ್ ಲೈನ್ ಕೂಡ ಹಾದು ಹೋಗುತ್ತೆ. ಹೀಗಾಗಿ ಮೆಸ್ಕಾಂ ಅಧಿಕಾರಿಗಳ ಜೊತೆ ಆ ಬಗ್ಗೆ ಮಾತ ಮಾತನಾಡಬೇಕು, ಜೊತೆಗೆ ಸಣ್ಣ ನೀರಾವರಿ ಅಧಿಕಾರಿಗಳ ಜೊತೆ ಕೂಡ ಈಗಾಗಲೇ ಮಾತನಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಇದೆಲ್ಲ ಚರ್ಚೆಯ ಬಳಿಕವಾಗಿ ಅಲ್ಲಿಂದ ಏನಾದ್ರೂ ತೊಂದರೆ ಆಗತ್ತಾ, ಡ್ಯಾಮಿಗೆ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದಾ, ಈ ಎಲ್ಲಾ ವಿಚಾರಕ್ಕೆ ಕುರಿತಂತೆ ಒಂದಷ್ಟು ಮಾಹಿತಿಯನ್ನ ಪಡೆದ ನಂತರದಲ್ಲೇ ಹದಿಮೂರನೇ ಸ್ಥಳಕ್ಕೆ ಅಂದ್ರೆ ಹದಿಮೂರನೇ ಪಾಯಿಂಟ್ಗೆ ಶೋಧವನ್ನ ನಡೆಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನೂ ಕೂಡ ಸಮಯ ಇರುವಂತಹ ಕಾರಣದಿಂದಾಗಿ ಇವತ್ತೇ ಏನಾದ್ರೂ ಶೋಧ ನಡೆಯುತ್ತಾ ಕಾದು ನೋಡ್ಬೇಕಾಗಿದೆ.